Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಈ ವಿಡಿಯೋವಿನ ರೆಸಿಪಿ ಲಾಹೋರಿ ಸ್ಪೆಷಲ್ ಚಿಕ್ಕರ್ ಚೋಲೆ ಮತ್ತು ಪಾಲಕ್ ಪೂರಿ. ನಂಗೆ ಗೊತ್ತಿರೋ ಹಾಗೆ ಇದು ಕನ್ನಡದಲ್ಲಿ ರೆಸಿಪಿ ಇಲ್ಲ, ಇದೆ ಮೊದಲನೇ ಸತಿ ನಾನು ಶೇರ್ ಮಾಡ್ತಾ ಇರೋದು ಚಿಕ್ಕರ್ ಚೋಲೆ ಅಂತ. ಜೊತೆಗೆ ಪಾಲಕ್ ಪೂರಿ, ಪಾಲಕ್ ಹಾಕಿ ಪೂರಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಎರಡು ಕಾಂಬಿನೇಷನ್ ಡಿಫ್ರೆಂಟ್ ಆಗಿರುತ್ತೆ. ನಾವು ಒಂದು ಸತಿ ಮಾಡಿದ್ದೆ ಮುಂಚೆ, ಮನೇಲೆಲ್ಲ ಇಷ್ಟ ಆಯಿತು, ತುಂಬ ಡಿಫ್ರೆಂಟ್ ಆಗಿದೆ ಅನಿಸ್ತು, ಅದಕ್ಕೆ ನಿಮ್ಗಳ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ.
ಇಲ್ಲಿ ಮೊದಲಿಗೆ ನಾನು ಕಾಬೂಲ್ ಚನ್ನ ಚೋಲೆ ಅಂತಾರಲ್ಲ ಅದನ್ನು ಆಲ್ಮೋಸ್ಟ್ ಒನ್ ಮೆಜರಿಂಗ್ ಕಪ್ ಅಷ್ಟು ರಾತ್ರಿ ಎಲ್ಲ ನೆನೆಸಿಟ್ಟಿದ್ದೀನಿ, ಓವರ್ ನೈಟು. ಇದು ನೆಂದಿದೆ. ಮತ್ತು ಇದು ತುಂಬ ಚಿಕ್ಕ ಚಿಕ್ಕ ಸೈಜಿನ ಆಲೂಗೆಡ್ಡೆ ಇದು ತೊಗೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಒನ್ ಮೀಡಿಯಮ್ ಸೈಜ್ ಆಲೂಗೆಡ್ಡೆ ತೊಗೊಳ್ಳಿ, ಇದು ತುಂಬ ಚಿಕ್ಕದಿರೋದ ನಾನು ಮೂರು ತೊಗೊಂಡಿದ್ದೀನಿ. ಇವಾಗ ಫಸ್ಟು ನಾವು ಚೋಲೆ ನೆನೆಸಿಟ್ಕೊಂಡಿದ್ದ ನೀರನ್ನು ಬದಲಾಯಿಸೋಣ, ಇಲ್ಲ ಒಂದೊಂದ್ಸತಿ ಸ್ವಲ್ಪ ಅಡ್ವಾಸನೆ ಬರುತ್ತೆ. ಸೊ ಇದನ್ನು ನೀರು ಬದಲಾಯಿಸಿ ಬೇರೆ ನೀರು ತೊಗೋತೀನಿ ಈಗ. ಇವಾಗ ಚೋಲೆದು ನೆನೆಸಿಟ್ಟಿದ್ದ ನೀರೆಲ್ಲ ಬಸ್ದ್ಬಿಟ್ಟು ಇನ್ನೊಂದ್ಸತಿ ಹೊಸ ನೀರಲ್ಲಿ ತೊಳೆದಿಟ್ಕೊಂಡಿದ್ದೀನಿ ಇದನ್ನು. ಇವಾಗ ಚೋಲೆಗಳನ್ನ ಇದನ್ನು ನೆಕ್ಸ್ಟು ಬೇಯಕ್ಕೆ ಇಡ್ಬೇಕು ನಾವು. ಇಲ್ಲಿ ಕಾಳನ್ನ ಬೇಯಿಸಿ ಕುಕ್ಕರಲ್ಲಿ ಹಾಕ್ಕೊಡೋಣ ಇದನ್ನೆಲ್ಲ. ಇದು ಹೆಚ್ಚು ಕಮ್ಮಿ ಒಂದೂವರೆ ಮೆಷರಿಂಗ್ ಕಪ್ ಅಷ್ಟು ಕಾಳಿತ್ತು. ಆಮೇಲೆ ಇದು ಆಲೂಗೆಡ್ಡೆ ಸಿಪ್ಪೆ ತೆಕ್ಕೊಂಡಿದ್ದೀನಿ ನಾನು. ನಾ ಹೇಳ್ದಂಗೆ ತುಂಬ ಚಿಕ್ಕ ಚಿಕ್ಕ ಆಲೂಗೆಡ್ಡೆ, ಸೊ ನಾನು ಮೂರು ತೊಗೊಂಡಿದ್ದೀನಿ, ನೀವು ಒನ್ ಮೀಡಿಯಮ್ ಸೈಜ್ ತೊಗೊಳ್ಳಿ ಸಾಕಾಗುತ್ತೆ. ಇದನ್ನೆಲ್ಲ ಇಟ್ಟು ಇವಾಗ ಬೇಯ್ ಬೇಯಿಸ್ಬೇಕು ನಾವು. ಚೋಲೆ ಅಂತ ಕಾಳೆಲ್ಲ ನೆನೆಸ್ಬೇಕಾದ್ರೆ ಅಳತೆ ಏನು ಅಂದರೆ ಕಾಳು ಮೇಲೆ ಇಷ್ಟು ನೀರಿರಬೇಕು. ಇದು ಹೆಚ್ಚು ಕಮ್ಮಿ ಒಂದು ಇಂಚ್ ಎಷ್ಟಿರುತ್ತೆ. ಯಾವಾಗಲೂ ಅಷ್ಟು ನೀರು ಇಟ್ಕೊಂಡ್ರೆ ಕರೆಕ್ಟಾಗಿ ಬೇಯುತ್ತೆ. ಸೊ ಅಷ್ಟು ನೀರು ಹಾಕಿದ್ದೀನಿ ಇವಾಗ. ಇದನ್ನು ಬೇಯಕ್ಕಿಡೋಣ. ಚೋಲೆಗೆ ಒಂದು ಮೂರಿಂದ ನಾಲ್ಕು ವಿಸಿಲ್ ಬೇಕಾಗತ್ತೆ, ಚೆನ್ನಾಗಿ ಬೇಯಬೇಕದು. ಇವಾಗ ಪೂರಿ ಮಾಡೋಕ್ಕೆ ನಾನು ಹಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎರಡು ಮೆಷರಿಂಗ್ ಕಪ್ ಅಷ್ಟು ಹಿಟ್ಟು ತೊಗೋತೀನಿ. ನಾನು ಪಾಲಕ್ ಪೂರಿ ಮಾಡ್ತಾಯಿದ್ದೀನಿ, ಪಾಲಕ್ ಪ್ಯೂರಿ ಹಾಕ್ಬಿಟ್ಟು. ಸೊ ಇದು ಎರಡು ಕಪ್ಪಷ್ಟು ಗೋಧಿ ಹಿಟ್ಟು, ಜೊತೆಗೆ ಎರಡು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಇದು. ಸೊ ಒನ್ ಮೆಷರಿಂಗ್ ಕಪ್ಗೆ ಒಂದು ಟೇಬಲ್ ಸ್ಪೂನ್ ಲೆಕ್ಕ ನೀವು ರವೆ ಹಾಕ್ಕೊಂಡ್ರೆ ಪೂರಿ ಗರ್ಗರಿಯಾಗಿ ಬರುತ್ತೆ ಮತ್ತು ಅದರ ಟೆಕ್ಸ್ಚರು ಚೆನ್ನಾಗಿರುತ್ತೆ. ಇದು ಪಾಲಕ್ದು ಪ್ಯೂರಿ ಮಾಡಿಟ್ಕೊಂಡಿದ್ದೀನಿ ನಾನು, ತಿರುಗ್ಬಿಟ್ಟು ಮಾಡಿಟ್ಕೊಂಡಿದ್ದೀನಿ. ಅದನ್ನು ಬೆರೆಸ್ತೀನಿ ಹಿಟ್ಟಿಗೆ. ಹಿಟ್ಟು ಇದನ್ನು ಸೇರಿಸಿ ಹಿಟ್ಟು ಕಲಸೋದು ಇವಾಗ ಗಟ್ಟಿ. ಆಮೇಲೆ ಪೂರಿ ಹಿಟ್ಟು ಸ್ವಲ್ಪ ಗಟ್ಟಿ ಇರಬೇಕು, ನೀರು ಮಾಡ್ಕೊಳಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಇದನ್ನು ಹಾಕಿ ಇವಾಗ ನಾನು ಕಲಿಸ್ಕೊತೀನಿ.
ಸ್ವಲ್ಪ ಸ್ವಲ್ಪ ಹಾಕೋತಾ ಕಲಿಸ್ಕೋಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋತೀನಿ. ಇವಾಗ ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಡೋಣ ಇದು ಹಿಟ್ಟಿಗೆ. ಇದೆಲ್ಲ ಸೇರಿಸಿ ಇವಾಗ ಕಲಿಸ್ತೀನಿ. ನೋಡಿ, ಹಿಟ್ಟು ಕಲಸಿ ರೆಡಿಯಾಗಿದೆ. ಗಟ್ಟಿ ಇದೆ ನೋಡಿ, ಇಷ್ಟು ಗಟ್ಟಿ ಇರಬೇಕು. ಮತ್ತು ಇದೊಂದು ಸ್ವಲ್ಪ ಹೊತ್ತಿಟ್ಟರೆ ರವೆನೂ ಇದೆ ಅಲ್ವಾ, ಇನ್ನೂ ಸ್ವಲ್ಪ ಗಟ್ಟಿ ಆಗತ್ತೆ. ಒಂದು ಅರ್ಧ ಗಂಟೆ ನೆನೆಸಿದ್ರೆ ಪರವಾಗಿಲ್ಲ ಇದನ್ನೀಗ.
ಅಲ್ಲಿ ಕಾಳು ಬೇಯೋ ಹೊತ್ತಿಗೆ ನಾವು ಗ್ರೇವಿಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ದಪ್ಪ ದಪ್ಪಕ್ಕೆ ಹೆಚ್ಕೊಂಡು ಇದನ್ನು ನಾವು ರುಬ್ಕೋಬೇಕು ಪೇಸ್ಟ್ ಥರ. ಈ ಚಿಕ್ಕರ್ ಚೋಲೆ ಮಸಾ ಸಬ್ಜಿನಲ್ಲಿ ಏನು ಡಿಫ್ರೆನ್ಸ್ ಅಂದರೆ, ಇದ್ರ ಗ್ರೇವಿ ಬೇಸ್ ನಾವು ಟೊಮೆಟೊ ಯೂಸ್ ಮಾಡಲ್ಲ. ಮತ್ತು ಆ್ಯಕ್ಚುಲಿ ಅದ್ರ ಬದಲು ನಾವು ಮೊಸರು ಯೂಸ್ ಮಾಡ್ತೀವಿ ಒಂದು. ಆಮೇಲೆ ಆಲೂಗೆಡ್ಡೆ ಯೂಸ್ ಮಾಡ್ತಾ ಇದ್ದೀವಿ ಈ ಚೋಲೆ ಸಬ್ಜಿನಲ್ಲಿ. ಸ್ವಲ್ಪ ಮೈಲ್ಡ್ ವರ್ಷನ್ ಆಫ್ ಚೋಲೆ ಮಸಾಲ ಅಂತ ಹೇಳ್ಬೋದು. ನಾವು ರೆಗ್ಯುಲರ್ ಚೋಲೆ ಮಸಾಲ ಸ್ವಲ್ಪ ಉಪ್ಪು ಖಾರ ಹುಳಿಯಾಗಿದ್ದರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಮೈಲ್ಡರ್ ವರ್ಷನ್. ಆ ಥರ ಇಷ್ಟ ಆಗೋರು ಬೇಕಾದ್ರೆ ಈ ಥರ ಟ್ರೈ ಮಾಡ್ಬೋದು. ಸೊ ನಾನು ಇಲ್ಲಿ ಈರುಳ್ಳಿನ ದಪ್ಪ ದಪ್ಪಕ್ಕೆ ಹೆಚ್ಕೊಂಡು ಮಿಕ್ಸಿಗೆ ಹಾಕಿ ರುಬ್ಕೋತೀನಿ, ಪೇಸ್ಟ್ ಮಾಡ್ಕೋತೀನಿ. ಪೇಸ್ಟ್ ಮಾಡೋದ್ರಿಂದ ಬಾಡಿಸೋ ಟೈಮ್ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ. ಚೆನ್ನಾಗಿ ಅದು ಬಾಡಬೇಕು. ನಿಮ್ಗೆ ಬೇಗ ಆಗಬೇಕು ಅಂದರೆ ಬೇಕಾದ್ರೆ ನೀವು ಚಾಪರಲ್ಲಿ ಹಾಕೊಂಡು ಸಣ್ಣದಾಗಿ ಹೆಚ್ಕೊಳ್ಳಿ. ಬಟ್ ಆ್ಯಕ್ಚುಲಿ ಆ ಸಬ್ಜಿಗೆ ಮಾಡೋದು ಪೇಸ್ಟ್ ಮಾಡೇ ಉಪಯೋಗಿಸೋದು. ಎರಡು ಆಪ್ಷನ್ಸು ನಾನು ಹೇಳಿದ್ದೀನಿ. ಬೇಗ ಆಗಬೇಕು ಅಂದರೆ ಸಣ್ಣದಾಗಿ ಚಾಪರಲ್ಲಿ ಫುಲ್ ಫೈನಾಗಿ ಚಾಪ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಬೇಗ ಬಾಡುತ್ತೆ ಈರುಳ್ಳಿ. ಈರುಳ್ಳಿ ಯಾವಾಗಲೂ ರುಬ್ಬಿಟ್ಟು ನಾವು ಬಾಡಿಸಿದ್ರೆ ಟೈಮ್ ಜಾಸ್ತಿ ತೊಗೊಳುತ್ತೆ ಅದು. ಆಮೇಲೆ ಇದಕ್ಕೆ ಚೆನ್ನಾಗಿ ಬಾಡಿಸ್ಬೇಕು ಈರುಳ್ಳಿನ. ನಾವು ಎಷ್ಟು ಚೆನ್ನಾಗಿ ಬಾಡಿಸ್ತೀವೋ, ಒಂಚೂರು ಹಸಿ ವಾಸನೆ ಇರಬಾರ್ದು, ಅದು ಮೇನ್ ಥಿಂಗು. ನಾನು ತೋರಿಸ್ತೀನಿ ಮುಂದಕ್ಕೆ. ನಾನು ದಪ್ಪ ದಪ್ಪಕ್ಕೆ ಹೆಚ್ಕೊಂಡು ಇದನ್ನು ರುಬ್ಕೋತೀನಿ. ಇವಾಗ ಹಾಕೋಣ ಮಿಕ್ಸಿ ಜಾರ್ಗೆ ಇದನ್ನು.
ಜೊತೆಗೆ ನೋಡಿ ಇಷ್ಟು ಶುಂಠಿ ಹೆಚ್ಚಾಕ್ತೀನಿ ನಾನು ರುಬ್ಕೊಳ್ಳೋಕ್ಕೆ. ನೋಡಿ, ಇಲ್ಲಿ ರೆಡಿ ಆಗಿದೆ ಇದು ಈರುಳ್ಳಿ ಪೇಸ್ಟು. ಇಲ್ಲಿ ಇವಾಗ ಸಬ್ಜಿ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಈಗ ಫಸ್ಟು.
ಈಗ ಮೊದಲಿಗೆ ಸ್ವಲ್ಪ ಜೀರಿಗೆ, ಆಮೇಲೆ ನೋಡಿ ನಾನು ಪಲಾವ್ ಪತ್ತ, ಚಕ್ಕೆ ಮತ್ತು ಬಡಿ ಇಲೈಚಿ ಅಂತಾರಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಒಂಚೂರು ಬಣ್ಣ ಬದಲಾದ್ರೆ ಸಾಕು, ತುಂಬ ಇದು ಮಾಡ್ಕೊಳ್ಳೋದು ಬೇಡ, ಕಪ್ ಮಾಡ್ಕೊಳ್ಳೋದು ಬೇಡ. ಈ ಸ್ಪೈಸಸ್ದೆಲ್ಲ ಸ್ವಲ್ಪ ಲೈಟಾಗಿ ಅರೋಮಾ ಬರುತ್ತೆ, ಒಳ್ಳೆ ವಾಸನೆ, ಅಷ್ಟಾದರೆ ಸಾಕು. ನೋಡಿ ಲೈಟಾಗಿ ಬಣ್ಣ ಬದಲಾಗಿದೆ ಈಗ. ನೆಕ್ಸ್ಟು ನಾವು ತಿರುವಿಟ್ಕೊಂಡಿದ್ದು ಈರುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀವಿ. ಈರುಳ್ಳಿ ಮತ್ತು ಹಸಿ ಶುಂಠಿ ಇದು. ಇದು ಇವಾಗ ಸಣ್ಣ ಊರಿನಲ್ಲೇ ತುಂಬ ಜೋರು ಮಾಡ್ಕೋಬೇಡಿ, ಚೆನ್ನಾಗಿ ಇದಾಗಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಸೈಡ್ಸಿಂದ ಎಣ್ಣೆ ಎಲ್ಲ ಬಿಡುತ್ತಲ್ಲ, ಅಲ್ಲಿ ತನಕನೂ ಇದನ್ನು ನಾವೀಗ ಬಾಡಿಸ್ಕೋಬೇಕು. ಈರುಳ್ಳಿ ಬಾಡೋ ಅಷ್ಟೊತ್ತಿಗೆ ನಾವು ಕಾಳು ಬೆಂದಿದೆಯಾ ನೋಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬೆಂದಿದೆ ಕಾಳು. ಇವಾಗ ಇದನ್ನ ಒಂದು ಸೌಟಷ್ಟು ಕಾಳು ಮತ್ತೆ ಆಲೂಗೆಡ್ಡೆನ ಇದೇ ಮಿಕ್ಸಿ ಜಾರ್ ನಾನು ಈರುಳ್ಳಿ ತಿರುವ್ಕೊಂಡಲ್ಲ ಅದ್ರೊಳಗೆ ಹಾಕಿ ಸ್ವಲ್ಪ ತರ್ತರಿಯಾಗಿರೋ ಪೇಸ್ಟ್ ಮಾಡ್ಕೋಬೇಕು. ತುಂಬ ಪೇಸ್ಟ್ ಮಾಡಬೇಡಿ, ಯಾಕೆಂದರೆ ಗ್ರೇವಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಕ್ಕೆ ಹಾಕೋತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಸಾರಿ ಆಲೂಗೆಡ್ಡೆ ಮತ್ತು ಇದು ಒಂದು ಸೌಟಷ್ಟು ಕಾಳು. ಬಿಸಿ ಇರೋದನ್ನ ಸ್ವಲ್ಪ ಆರದ್ಮೇಲೆ ರುಬ್ಕೊಳ್ಳಿ, ಮಿಕ್ಸಿಗೆ ಯಾವತ್ತೂ ಬಿಸಿ ಹಾಕಕ್ಕೆ ಹೋಗಬೇಡಿ. ಸೊ ನೋಡಿ, ನಾನು ಇಷ್ಟು ತೊಗೊಂಡಿದ್ದೀನಿ ಕಾಳು ಮತ್ತು ಆಲೂಗೆಡ್ಡೆ. ಇದನ್ನ ಇವಾಗ ನಾನು ಚ ಒಂದ್ಸತಿ ಆರದ್ಮೇಲೆ ಮಿಕ್ಸಿನಲ್ಲಿ ತರ್ತರಿಯಾಗಿ ರುಬ್ಕೋತೀನಿ. ನೋಡಿ, ಇಲ್ಲಿ ಈರುಳ್ಳಿ ಬಾಡ್ತಾ ಇದೆ, ನೀರಿಂದೆಲ್ಲ ಹಿಂಗಿದೆ, ನೀರಿನ ಅಂಶ ಹಿಂಗಿದೆ, ಬಟ್ ಆದರೂ ಇನ್ನೂ ಕಲರ್ ಚೇಂಜ್ ಆಗಿಲ್ಲ. ಸೊ ಇದನ್ನ ಇನ್ನೂ ಬಾಡಿಸ್ಬೇಕು ನಾವು. ಸೈಡ್ಸಿಂದ ಸ್ವಲ್ಪ ಸ್ವಲ್ಪ ಎಣ್ಣೆ ಕಾಣುತ್ತೆ, ಬಟ್ ಇದು ಕಲರ್ ಚೇಂಜ್ ಆಗೋ ತನಕನೂ ಸಣ್ಣ ಉರಿನಲ್ಲೇ ಬಾಡಿಸ್ಕೋಬೇಕು ಹೀಗೆ.
ಇದು ಆಲ್ಮೋಸ್ಟ್ ನೋಡಿ ಹತ್ತು ನಿಮಿಷ ಬಾಡಿದೆ. ಈಗ ಆಲ್ ಹೆಚ್ಚು ಕಮ್ಮಿ ಅರ್ಧಕ್ಕಾಗಿದೆ ಕ್ವಾಂಟಿಟಿ. ಕಲರು ಸ್ವಲ್ಪ ಬದಲಾಗಿದೆ ನೋಡಿ. ಇವಾಗ ನಾನು ಈ ಮಸಾಲೆಗಳು ಹಾಕ ಹಾಕ್ಕೊಳ್ತಾ ಬರ್ತೀನಿ, ಪೌಡ್ರ್ ಮಸಾಲೆಗಳು. ಅದನ್ನು ಹಾಕಿ ಇನ್ನೂ ಒಂದೆರಡು ನಿಮಿಷ ಬಾಡ್ಸೋಣ. ಇದು ಧನಿಯಾ ಪೌಡರ್, ಕೊತ್ತಂಬರಿ ಬೀಜದ ಪುಡಿ, ಒಂದು ಟೀ ಸ್ಪೂನ್ ಅಷ್ಟಿದೆ ಅದು. ಇದು ಖಾರದ ಮೆ ಅಚ್ಚ ಖಾರದ ಪುಡಿ ಇದು. ನಾನು ಎರಡು ಹಾಕ್ತೀನಿ, ಕಲರು ಮತ್ತು ಇದು ಖಾರದ ಎರಡು. ಇವಾಗ ಇದೆಲ್ಲ ಒಂದು ಸ್ವಲ್ಪ ಹೊತ್ತು ಬಾಡಲಿ. ಮತ್ತೆ ಈ ಟ ಈ ಸ್ಟೇಜಲ್ಲಿ ಸ್ವಲ್ಪ ಡ್ರೈ ಅನ್ಸಿದ್ರೆ ಒಂದು ಹನಿ ನೀರು ಹಾಕೋಬೋದು. ಅವಾಗ ನಾವು ಹಾಕಿರೋ ಪುಡಿಗಳೆಲ್ಲ ಚೆನ್ನಾಗಿ ಬಾಡ್ತವೆ. ನಾನು ಒಂದು ಒಂದು ತೊಟ್ಟು ನೀರು ಹಾಕ್ತೀನಿ ಇಲ್ಲಿ, ಸ್ವಲ್ಪ ಡ್ರೈ ಅನಿಸ್ತಾ ಇದೆ ನನಗೆ. ಸ್ವಲ್ಪ ನೀರು. ಇದನ್ನ ಇವಾಗ ಬಾಡಿಸಿದ್ರೆ ಸ್ವಲ್ಪ ಟೈಮ್ ತೊಗೊಂಡಿದ್ದಾಗತ್ತೆ. ಇಲ್ಲಿ ಮಸಾಲೆಗಳು ಬಾಡಿದೆ. ನೀವು ಸೈಡಿಂದ ನೋಡಿದ್ರೆ ಸ್ವಲ್ಪ ಸ್ವಲ್ಪ ಎಣ್ಣೆ ಗುಳ್ಗುಳೆ ಥರ ಬರುತ್ತೆ, ಅಷ್ಟಾದರೆ ಸಾಕು. ನೆಕ್ಸ್ಟ್ ನೋಡಿ, ಇದು ನಾನು ಒಂದು ಅರ್ಧ ಬಟ್ಲಷ್ಟು ಮೊಸರು ತೊಗೊಂಡಿದ್ದೀನಿ. ಮೊಸರು ಹಾಕೋಣ ಈಗ. ಇದನ್ನು ಚೆನ್ನಾಗಿ ಬೀಟ್ ಮಾಡಿ ಸ್ಮೂತ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಗ್ರೇವಿನಲ್ಲಿ ಒಂಥರ ಇದು ಕಾಣಲ್ಲ, ಕರ್ಡಲ್ ಥರ ಕಾಣಲ್ಲ. ಇದನ್ನು ಹಾಕಿ ಇವಾಗ ಇದು ಮೊಸರಿಂದ ಜಿಡ್ಡೆಲ್ಲ ಸೆಪ್ರೇಟ್ ಆಗಬೇಕು. ಅಲ್ಲಿ ತನಕ ಇದನ್ನು ನಾವಿವಾಗ ಕುದಿಸ್ಬೇಕು. ಸೊ ಬೇಸಿಕಲಿ ಈ ಗ್ರೇವಿನಲ್ಲಿ ಬಾಡಿಸ್ಬೇಕು ಚೆನ್ನಾಗಿ, ಪ್ರತಿ ಸ್ಟೇಜಲ್ಲೂ ಬಾಡಿಸಿ ಮಾಡಿದಾಗ ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಮೊಸರು ಇದಾಗಲಿ, ತುಂಬ ಏನು ಹುಳಿ ಮೊಸರು ಬೇಕಾಗಿಲ್ಲ, ಮೀಡಿಯಮ್ ಆಗಿದ್ರೆ ಸಾಕು. ಚೆನ್ನಾಗಿ ಇದು ಬಾಡಬೇಕೀಗ. ಮತ್ತು ಇನ್ನೊಂದು ವಿಷಯ, ಇದು ಒಂದು ಕುದಿ ಬರೋ ತನಕ ಕೂಡಿಸ್ತಾ ಇರಿ, ಬಿಡಬೇಡಿ. ಸ್ವಲ್ಪ ಒಂದು ಕುದಿ ಬಂದಮೇಲೆ ಪರವಾಗಿಲ್ಲ. ಈ ಥರ ನೋಡಿ ಬಂದಿದೆ. ಸೊ ಇನ್ನು ಕುದ್ ಕುದೀಲಿ ಅದು. ಮೊಸರು ಎಷ್ಟು ಎಲ್ಲಿ ತನಕ ಬಾಡಿಸ್ಬೇಕು ಅಂದರೆ, ಸ್ವಲ್ಪ ಏನಾದ್ರು ಹಸಸಿ ಆಗಿಬಿಟ್ರೆ ನಮ್ಮ ಡಿಶಲ್ಲೂ ಮೊಸರು ವಾಸನೆ ಬರುತ್ತೆ. ಸೊ ಈ ಸ್ಟೇಜಲ್ಲಿ ಚೆನ್ನಾಗಿ ಇದು ಬಾಡಿಸೋದು ತುಂಬ ಇಂಪಾರ್ಟೆಂಟು. ನೀವು ಮಾಡ್ತಾ ಮಾಡ್ತಾ ತೋರಿಸ್ತೀನಿ ಮುಂದಕ್ಕೆ, ಮೊಸರಿನ ಜಿಡ್ಡಿನ ಅಂಶ ಎಲ್ಲ ಮೇಲಕ್ಕೆ ಬರುತ್ತೆ. ಅಲ್ಲಿ ತನಕನೂ ನಾವು ಇದನ್ನು, ಆಮೇಲೆ ಇದು ಇದ್ರ ನೀರಿನ ಅಂಶನೂ ಕಮ್ಮಿ ಆಗುತ್ತೆ, ಸ್ವಲ್ಪ ಶ್ ಕಮ್ಮಿ ಆಗುತ್ತೆ ಕ್ವಾಂಟಿಟಿ. ಆ ಥರ ಆಗೋ ತನಕ ನಾವೀಗ ಗ್ರೇವಿದು ಆ್ಯಕ್ಚುಲಿ ಬೇಸ್ ರೆಡಿ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಇಲ್ಲಿ ನೋಡಿ ಇವಾಗ ಬಾಡಿದೆ ಪೂರ್ತಿ. ನೀವು ನೋಡ್ಬೋದು ಇಲ್ಲಿ ಜಿಡ್ಡಿನ ಅಂಶ ಎಲ್ಲ ಮೇಲ್ ಇದಾಗ್ತಾ ಇದೆ, ಬಂದು ತೇಲ್ತಾ ಇದೆ. ಆಮೇಲೆ ನಿಮ್ಗೆ ವಾಸನೆ ನೋಡಿದ್ರೆ ಈ ಮೊಸರಿಂದ ಹಸಿ ವಾಸನೆ ಇಲ್ಲ, ಇಷ್ಟ ಆಗಬೇಕು. ಇವಾಗ ಇನ್ನೊಂದೆರಡು ಮಸಾಲೆಗಳು ಹಾಕ್ಕೊಳ್ಳೋಣ.
ಸ್ವಲ್ಪ ಪೆಪ್ಪರ್ ಪೌಡರ್, ಇದು ಕಾಳು ಮೆಣಸಿನ ಪುಡಿ, ಗರಂ ಮಸಾಲ ಇದು ಸ್ವಲ್ಪ ಹಾಕ್ತೀನಿ ನಾನು. ಆಮೇಲೆ ಸ್ವಲ್ಪ ಕಸೂರಿ ಮೇಥಿ. ಯಾವುದೇ ನಾವು ಡಿಶ್ ಮಾಡ್ಬೇಕಾದ್ರೂ ಅರಿಶಿನ ಮತ್ತು ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಹುಳಿ ಬೆರ್ಸಕ್ಕೆ ಮುಂಚೆ ಹಾಕಿದ್ರೆ ಚೆನ್ನಾಗಿ ಬಾಡುತ್ತೆ ಅದು. ಆಮೇಲೆ ಇದು ಆ ಮಸಾಲೆಗಳು ಸ್ವಲ್ಪ ಜಾಸ್ತಿ ಬಾಡಬೇಕು ಮತ್ತು ಈ ಗರಂ ಮಸಾಲ ಅವೆಲ್ಲ ಸ್ವಲ್ಪ ಕಮ್ಮಿ ಬಾಡಬೇಕು. ಸೊ ನಾನು ಇದು ಈ ಸ್ಟೇಜಲ್ಲಿ ಗರಂ ಮಸಾಲ ಹಾಕಿದ್ದೀನಿ. ಇದಾಯಿತು. ನೆಕ್ಸ್ಟ್ ನೋಡಿ, ಇದು ನಾವು ರುಬ್ಬಿಟ್ಕೊಂಡಿದ್ವಲ್ಲ, ನಾನು ಹೇಳಿದ್ನಲ್ಲ ಕಾಳು ಮತ್ತು ಆಲೂಗೆಡ್ಡೆನ ಮಾ ತರ್ತರಿಯಾಗಿ ಮಾಡ್ಕೋತೀನಿ ಅಂತ, ಇದಾಗಿದೆ ಇಲ್ಲಿ. ಇದನ್ನ ಇವಾಗ ನಾನು ಇಲ್ಲಿ ಬೆರೆಸ್ತೀನಿ. ಹಾಕಿ ಇದು ಕೂಡಿಸ್ಕೋಬೇಕು. ಇದು ನಾನು ಇಂಟರ್ನೆಟಲ್ಲಿ ನೋಡಿದೆ, ಲಾಹೋರ್ದು ಸ್ಪೆಷಲ್ ಅಂತ ಇದು ಚಿಕ್ಕರ್ ಚೋಲೆ ಅಂತ. ಸೊ ಚೋಲೆದು ಕುಕ್ಕರ್ ರೆಸಿಪಿಗಳು ಒಂದೆರಡು ತೋರಿಸಿದ್ದೀನಿ. ಇದು ಇನ್ನೊಂದು ಡಿಶ್ ಚೋಲೆನಲ್ಲೇ. ಇದು ಹಾಕಿ ಸ್ವಲ್ಪ ಇದು ಒಂದೆರಡು ನಿಮಿಷ ಕೂಡಿಸ್ಕೊಳ್ಳೋಣ. ಇದೆಲ್ಲ ಬೆಂದಿದೆ, ಬಾಡಿದೆ. ಈ ಸ್ಟೇಜಲ್ಲಿ ಏನು ಜಾಸ್ತಿ ಹೊತ್ತು ಹಿಡಿಯಲ್ಲ. ಸುಮ್ಮನೆ ಒಂದು ಕುದಿ ಬರಲಿ ಈ ಟೈಮಲ್ಲಿ ನೋಡಿ, ಸುಮ್ಮನೆ ಹಾಕಿದ್ದೀನಿ. ಇದರಿಂದ ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಕಾಳು ಮತ್ತು ಆಲೂಗೆಡ್ಡೆ ರುಬ್ಬ ಹಾಕಿದೀವಲ್ಲ, ಸೊ ಈ ಡಿಶಲ್ಲಿ ಡಿಫ್ರೆನ್ಶಿಯೇಟರ್ ಏನು ಅಂದರೆ ನಾವು ಟೊಮೆಟೊ ಯೂಸ್ ಮಾಡ್ತಾ ಇಲ್ಲ, ಆಮೇಲೆ ಮೊಸರು ಯೂಸ್ ಮಾಡಿದೆ ಅದ್ರ ಬದಲು, ಕೊತ್ತಂಬರಿ ಸೊಪ್ಪು ಬದಲು ಕಸೂರಿ ಮೇಥಿ. ಸೊ ಈ ಕಾಂಬಿನೇಷನ್ದು ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ. ಮತ್ತು ಆಲೂಗೆಡ್ಡೆನೂ ಡಿಫ್ ಇದ್ರೊಳಗೆ ಸ್ವಲ್ಪ ವೇರಿ ವೇರಿಯೇಷನ್ ಇಂಗ್ರೀಡಿಯೆಂಟು. ಇಷ್ಟಾಗಿದೆ. ಇವಾಗ ಬೆ ಬೆಂದಿರೋ ಕಾಳುಗಳು ಹಾಕೋಣ. ಮಿಕ್ಸಿ ಜಾರಲ್ಲಿ ತೊಳೆದು ಹಾಕ್ತಾ ಇದ್ದೀನಿ ನೀರನ್ನ, ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡೋಕ್ಕೆ. ನೋಡಿ, ಇದು ಕುದೀಲಿ ಇನ್ನೊಂದು ಸ್ವಲ್ಪ ಹೊತ್ತೀಗ.
ಇದು ಚೋಲೆ ಮಸಾಲೆಗಿಂತ ಸಾಕಷ್ಟು ಬೇರೆ ಥರ ರುಚಿ ಇರುತ್ತೆ, ಮಾ ಟ್ರೈ ಮಾಡ್ಬೋದು. ಪೂರಿಗೆ ಮತ್ತು ರೋಟಿಗೆ ಮತ್ತು ಈವನ್ ಜೀರಾ ರೈಸ್ಗೂ ಚೆನ್ನಾಗಿರುತ್ತೆ ಇದು. ಕಡೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಕಾಳಿಗೂ ಬೇಯಿಸಕ್ಕೆ ಹಾಕಿಲ್ಲ ಉಪ್ಪನ್ನ, ಸೊ ಅದನ್ನು ಗಮನದಲ್ಲಿ ಇಟ್ಕೊಂಡು ಹಾಕೊಳ್ಳೋಣ. ಇವಾಗ ಕುದಿ ಕುದ್ರೆ ನಮ್ಮ ಚಿಕ್ಕರ್ ಚೋಲೆ, ಲಾಹೋರಿ ಸ್ಪೆಷಲ್ ಚಿಕ್ಕರ್ ಚೋಲೆ ರೆಡಿ ಆಗುತ್ತೆ. ಅಕಸ್ಮಾತ್ ನಿಮ್ಮ ಮೊಸರು ಹುಳಿ ಇಲ್ಲ ಅಂತಂದ್ರೆ ಬೇಕಾದ್ರೆ ಈ ಸ್ಟೇಜಲ್ಲಿ ಒಂಚೂರು ಆಮ್ಚೂರು ಪೌಡರ್ ಹಾಕೊಳ್ಳಿ. ಅದನ್ನ ಚೆಕ್ ಮಾಡ್ಕೊಂಡು ನೀವು ರು ಹುಳಿ ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿ, ಕುದಿ ಬರ್ತಾ ಇದೆ ಈಗ. ಸಣ್ಣ ಉರಿನಲ್ಲೇ ಕುದಿಸ್ಕೊಂಡ್ರೆ ಒಳ್ಳೆ ರುಚಿ ಬರುತ್ತೆ. ಇದು ಅಷ್ಟೇ ಹೇಗಾಗುತ್ತೆ ಅಂದರೆ ನಾವು ಹಾಕಿರೋ ಜಿಡ್ಡಿನ ಅಂಶ ಮತ್ತೆ ಸರ್ಫೇಸಿಗೆ ಬಂದು ತೇಲುತ್ತೆ. ಸೊ ಅದು ನಮಗೆ ಸೈನು, ಕುದ್ದಿದೆ, ಸಾಕಷ್ಟು ರೆಡಿಯಾಗಿದೆ ನಮ್ಮ ಡಿಶ್ ಅಂತ. ಅಲ್ಲಿ ತನಕ ನಾವು ಇದನ್ನು ಯಾವುದೇ ಗ್ರೇವಿ ಆಗಲಿ ಅದೇ ಇಂಡಿಕೇಶನ್ನು. ಸ್ವಲ್ಪ ಹಾಕಿದ್ರೆ ಕಮ್ಮಿ ಕಾಣುತ್ತೆ, ಜಾಸ್ತಿ ಹಾಕಿದ್ರೆ ತುಂಬ ಲೇಯರ್ ಥರ ಬರುತ್ತೆ ಜಿಡ್ಡಿನ ಅಂಶ. ತನಕ ಈ ಥರ ಕುದಿಸ್ಕೊಂಡು ಕುದ್ ಕುದಿಸ್ಕೋಬೇಕು. ಮೀನ್ ಗೊತ್ತಿಲ್ಲದಿರೋರ್ಗೆ ಹೇಳ್ತಾ ಇದ್ದೀನಿ ಹೇಗೆ ಅದಕ್ಕೆ. ಯಾವತ್ತೇ ಆದರೂ ಆ ಜಿಡ್ಡಿನ ಅಂಶ ಲೇಯರ್ ತನಕ ಕುದಿಸ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ಆಮೇಲೆ ಇನ್ನೊಂದು ಅಂಶ ಏನು ಅಂದರೆ, ಈ ಗ್ರೇವಿ ನಾವು ಈ ಥರ ಮಾಡಿದ್ವಲ್ಲ, ಅದು ಪ್ರತಿ ಸ್ಟೇಜಲ್ಲೂ ತುಂಬ ಕುದಿಯತ್ತೆ, ಹಾರತ್ತೆ ಸುತ್ತ. ಸೊ ದೊಡ್ಡ ಪಾತ್ರೆನಲ್ಲಿ ಮಾಡ್ಕೊ ಸುತ್ತ ಹಾರಲ್ಲ. ಅಂದರೆ ಈರುಳ್ಳಿ ಬಾಡ್ಬೇಕಾದ್ರೂ ಚೆನ್ನಾಗಿ ಹಾರತ್ತೆ ಅದು. ಆಮೇಲೆ ಮೊಸರು ಹಾಕ್ ಅದ್ರ ಎಲ್ಲ ಇದಾಗತ್ತೆ. ಇಲ್ಲಿ ನೋಡಿ, ಇವಾಗ ನಮ್ಮ ರುಚಿಕರವಾಗಿರೋ ಲಾಹೋರಿ ಸ್ಪೆಷಲ್ ಚಿಕ್ಕರ್ ಚೋಲೆ, ತುಂಬಾನೇ ಡಿಫ್ರೆಂಟ್ ಟೇಸ್ಟ್ ಇದು ಚೋಲೆ ಮಸಾಲೆಗಿಂತ ರೆಡಿಯಾಗಿದೆ. ನಾನು ಸ್ವಲ್ಪ ಗ್ರೇವಿ ಥಿಕ್ಕಾಗತ್ತೆ, ನೀವು ಸ್ವಲ್ಪ ನೀರು ಜಾಸ್ತಿನೇ ಹಾಕೊಂಡು ಕುದಿಯೋಕೆ ಇಟ್ಕೊಳ್ಳಿ. ನಾನಿಲ್ಲಿ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ಇವಾಗ. ನೋಡಿ, ಇವಾಗ ಈ ಥರ ಇದೆ. ಇದು ಇಟ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಇವಾಗ ಕರೆಕ್ಟಾಗಿದೆ. ಆರಿಸ್ಕೊಂಡ್ಬಿಟ್ರೆ ನಮ್ಮದು ಸಬ್ಜಿ ರೆಡಿ ಆಗುತ್ತೆ.
ರುಚಿಯಾಗಿರೋ ಸಬ್ಜಿ ರೆಡಿ ಆಯಿತು. ಇವಾಗ ಪೂರಿ ರೆಡಿ ಮಾಡ್ಕೊಳ್ಳೋಣ. ನಾನು ಪೂರಿ ಪ್ರೆಸರಲ್ಲಿ ಮಾಡ್ತಾಯಿದ್ದೀನಿ. ಸೊ ಅದ್ರ ಮಧ್ಯೆ ಒಂದು ಪ್ಲ ಪ್ಲಾಸ್ಟಿಕ್ ಪೇಪರ್ ಇಟ್ಬಿಟ್ಟು ಅದಕ್ಕೊಂದು ತೊಟ್ಟು ಎಣ್ಣೆ ಹಚ್ಕೋತಾ ಇದ್ದೀನಿ. ಇದರಿಂದ ಅದು ಪೂರಿ ಪ್ರೆಸರ್ದು ಪ್ಲೇಟ್ಗಳು ಗಲೀಜಾಗಲ್ಲ, ಕ್ಲೀನಾಗಿರುತ್ತೆ. ಅದು ಅಲ್ಲದೆ ಅಂಟ್ಕೊಳ್ಳೋದು ಇಲ್ಲ ಪ್ಲಾಸ್ಟಿಕ್ ಪೇಪರ್ ಯೂಸ್ ಮಾಡೋದ್ರಿಂದ. ಈ ಥರ ಒತ್ಕೊಂಡು ರೆಡಿ ಮಾಡ್ಕೊಳ್ಳೋಣ.
ಸೊ ಪಾಲಕ್ನ ನಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡೋಕ್ಕೆ ಇದು ಒಂದು ಒಳ್ಳೆ ಐಡಿಯಾ. ನಾನು ಪೂರಿ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಬೇಕಾದ್ರೆ ಚಪಾತಿ ರೋಟಿ ಏನು ಬೇಕಾದ್ರೂ ಮಾಡ್ಕೋಬೋದು. ಇನ್ನೂ ಇನ್ನೂ ಹೆಲ್ದಿಯಾಗಿರುತ್ತೆ ಅದು ಮಾಡಿಕೊಂಡ್ರೆ. ಸೊ ಈಗ ಈಗ ಹೀಗೆ ಒತ್ತು ಹಾಕೋಣ. ನಾನು ತಟ್ಟೆಲಿ ಒಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಸೊ that ಅಂಟ್ಕೊಳ್ಳಲ್ಲ ಅದು ತಟ್ಟೆಗೆ ಅಂತ. ಆಮೇಲೆ ಇನ್ನೊಂದೇನು ಜ್ಞಾಪಕ ಇಟ್ಕೋಬೇಕು ಅಂದರೆ, ಪೂರಿ ಉಬ್ಬಬೇಕು ಅಂದರೆ ನೀವು ಈ ಥರ ಪೂರಿನ ಒತ್ತಿದ ಮೇಲೆ ಒಣಗ್ಸ್ ಒಣಗಬಾರ್ದು, ಅದು ಕವರ್ ಮಾಡಿ ಇಟ್ಕೊಳ್ಳಿ. ಅಕಸ್ಮಾತ್ ಒಣಗ್ಬಿಟ್ಟು ಅದು ಮೇಲ್ಗಡೆ ಸ್ವಲ್ಪ ಹಾರ್ಡ್ ಸರ್ಫೇಸ್ ಆಗಿಬಿಟ್ರೆ ಅವಾಗ ಪೂರಿ ಉಬ್ಬಲ್ಲ. ಸೊ ಅದೊಂದು ಜ್ಞಾಪಕ ಇಟ್ಕೋಬೇಕು. ಇವಾಗ ಎಣ್ಣೆ ಕಾದಿದೆಯಾ ನೋಡೋಣ. ಒಂದು ಹಿಟ್ಟಿನ ಒಂದು ಸಣ್ಣ ಉಂಡೆ ಮಾಡಿ ಈ ಥರ ಹಾಕ್ಕೊಂಡ್ರೆ ಅದು ತಕ್ಷಣ ಮೇಲಕ್ಕೆ ಬರ್ಬೇಕು. ನೋಡಿ ಈಗ ಬಂತಲ್ಲ, ಅದು ಅದು ಗೊತ್ತಾಗತ್ತೆ ಎಣ್ಣೆ ಕರೆಕ್ಟಾಗಿ ಕಾದಿದೆ ಅಂತ. ಇವಾಗ ನಾವು ಪೂರಿ ಕರಿಯೋಕ್ಕೆ ಟೆಂಪ್ ಎಣ್ಣೆ ಟೆಂಪ್ರೇಚರ್ ಕರೆಕ್ಟಾಗಿದೆ. ಸೊ ನಾನು ಹೇಳ್ದಂಗೆ ರವೆ ಹಾಕೋದ್ರಿಂದ ನೀವು ನೋಡ್ತೀರಾ ಇಲ್ಲಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ, ಮತ್ತು ಸುಮಾರು ಹೊತ್ತು ಅದು ಉಬ್ ಉಬ್ಬಿರುತ್ತೆ, ಮತ್ತು ಚಪ್ಪಟೆ ಆಗಿಬಿಡಲ್ಲ. ಅದು ಅದೇ ಅಡ್ವಾಂಟೇಜು ನಾವು ರವೆ ಹಾಕೋದ್ರಿಂದ ಹಿಟ್ಟು ಮತ್ತು ಹಿಟ್ಟು ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಆಮೇಲೆ ಪೂರಿ ಒತ್ಬಿಟ್ಟು ಓಪನ್ ಆಗಿ ಬಿಡಬೇಡಿ, ಅದು ಮೇಲ್ಗಡೆ ಸ್ವಲ್ಪ ರಫ್ ಆಗಿಬಿಟ್ರೆ, ಸರ್ಫೇಸ್ ಒಣಗಿಬಿಟ್ರೆ ರಾದರ್ ಪೂರಿ ಉಬ್ಬಲ್ಲ. ನೋಡಿ ಪೂರ್ತಿ ಉಬ್ಬುತ್ತೆ ಈ ಥರ ಮಾಡಿಕೊಂಡ್ರೆ ನಾವು. ಹೀಗೆ ಇನ್ನೊಂದೆರಡು ಮಾಡೋದು ನಾನು ತೋರಿಸಿದ್ದೀನಿ, ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ತುಂಬ ಲೆಂತಿ ಆಗುತ್ತೆ ವೀಡಿಯೋ ಅಂತ. ಇವಾಗ ನಮ್ಮ ಪೂರಿ ಸಬ್ಜಿ ತಿಂಡಿ ರೆಡಿ ಆಯಿತು. ಹೊಸ ಕಾಂಬಿನೇಷನ್ನು ಮಾಡಿ ನೋಡಿ, ನಿಮಗೂ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ಈ ವಿಡಿಯೋ ಸ್ವಲ್ಪನಾದ್ರು ಇಷ್ಟ ಆಗಿದ್ದರೆ, ಕಂಟೆಂಟ್ ಏನಾದ್ರು ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.